ಸಂಕಲ್ಪಾತ್ ಕೃತಕಾರಿತಮನನಾದ್ಯೋಗತ್ರಯಸ್ಯ ಚರಸತ್ವಾನ್ ನ ಹಿನಸ್ತಿ ಯತ್ತದಾಹುಃ ಸ್ಥೂಲವಧಾದ್ವಿರಮಣಂ ನಿಪುಣಾಃ.
ಯೋಗತ್ರಯಸ್ಯ ಮನವಚನ ಕಾಯಗಳೆಂಬ ಯೋಗದಿಂದ ಸಂಕಲ್ಪಾತ್ ಸಂಕಲ್ಪಪೂರ್ವಕ ಕೃತಕಾರಿತ ಮನನಾತ್ ಕೃತಕಾರಿತ ಅನುಮೋದನಗಳಿಂದಲೂ ಚರಸತ್ವಾನ್ ತ್ರಸಜೀವಗಳನ್ನು ಯತ್ ಯಾವ ಕಾರಣದಿಂದ ನಾ ಹಿನಸ್ತಿ ಹಿಂಸಿಸುವುದಿಲ್ಲವೋ ತತ್ ಆದ ಕಾರಣ ನಿಪುಣಾಹ ಪ್ರಾಜ್ಞರು ಸ್ಥೂಲವಧಾತ್ ಸ್ಥೂಲ ಹಿಂಸೆಯಿಂದ ವಿರಮಣಂ ವಿರಕ್ತನಾಗುವುದಕ್ಕೆ ಅಹಿಂಸಾಣುವ್ರತವೆಂದು ಅಹು ಹೇಳುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಮನವಚನ ಕಾಯಗಳ ಕ್ರಿಯೆಗೆ ಯೋಗವೆಂದು ಹೆಸರು. ಅವುಗಳಲ್ಲಿ ಮನೋಯೋಗ, ವಚನಯೋಗ, ಕಾಯಯೋಗಗಳೆಂದು ಮೂರು ವಿಧ. ತಾನು ಮಾಡುವುದಕ್ಕೆ ಕೃತವೆಂದು, ಮತ್ತೊಬ್ಬರಿಂದ ಮಾಡಿಸುವುದಕ್ಕೆ ಕಾರಿತವೆಂದು, ಮತ್ತೊಬ್ಬರು ಮಾಡಿದ ಕಾರ್ಯವನ್ನು ನೋಡಿ ಒಡಂಬಡುವುದಕ್ಕೆ ಅಥವಾ ಒಪ್ಪಿಕೊಳ್ಳುವುದಕ್ಕೆ ಮನನ ಅಥವಾ ಅನುಮೋದನೆ ಎಂದು ಹೆಸರು. ಅಂದರೆ ರಾಗದ್ವೇಷಾದಿ ಪರಿಣಾಮಗಳಿಗೆ ಪ್ರಮಾದವೆಂದು, ಆ ಪ್ರಮಾದಗಳಿಂದ ಯುಕ್ತನಾದವನಿಗೆ ಪ್ರಮತ್ತನೆಂದು ಹೆಸರು. ಅಂತಹ ಪ್ರಮತ್ತನ ಮನವಚನ ಕಾಯಕ್ರಿಯೆಗಳಿಗೆ ಯೋಗವೆಂದು, ಆ ಯೋಗಗಳಿಂದ ಪ್ರಾಣಿ ಬಾಧೆಯನ್ನುಂಟು ಮಾಡುವುದಕ್ಕೆ ಹಿಂಸೆ ಎಂದು ಹೆಸರು.